ನಮಸ್ಕಾರ, ಸುಖಿ ಭವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಚೈಲ್ಡ್ಹುಡ್ ಅಸ್ತಮದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಚೈಲ್ಡ್ಹುಡ್ ಅಸ್ತಮ ಅಂದ್ರೆ ಏನು, ಯಾವೆಲ್ಲ ಕಾರಣಗಳಿಂದ ಇದು ಕಾಣಿಸ್ಕೊಳ್ಳುತ್ತೆ, ಇದಕ್ಕೆ ಯಾವ ರೀತಿಯಾದಂತಹ ಚಿಕಿತ್ಸೆಯನ್ನ ಪಡೆದುಕೊಳ್ಬೇಕು, ಇದೇನಾದ್ರೂ ಲೈಫ್ ಲಾಂಗ್ ಉಳಿಯತ್ತಾ, ಇದೆಲ್ಲದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದನ್ನ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಇಂಡಿಯಾ ಆಯುರ್ವೇದ ಫೌಂಡೇಶನ್ ಪ್ರೆಸಿಡೆಂಟ್ ಆದ ಖ್ಯಾತ ವೈದ್ಯರಾದಂತಹ ಡಾಕ್ಟರ್ CA Kishore ಅವರು. ನಮಸ್ಕಾರ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಎಸ್ ಡಾಕ್ಟರ್, ಇವತ್ತು ಚೈಲ್ಡ್ಹುಡ್ ಅಸ್ತಮದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಚೈಲ್ಡ್ಹುಡ್ ಅಸ್ತಮಾ ಮತ್ತೆ ಅಸ್ತಮಾ ಇವೆರಡು ಒಂದೇನಾ ಅನ್ನೋದನ್ನ ತಿಳಿಸ್ಕೊಡೋದಾದ್ರೆ.
ಚೈಲ್ಡ್ಹುಡ್ ಆಸ್ತಮಾ ಇನ್ ಸ್ಪೆಸಿಫಿಕ್, ಪುಟ್ಟ ಮಕ್ಕಳಲ್ಲಿ ಉಬ್ಬಸ ಅಥವಾ ಉಸಿರಾಟದ ತೊಂದರೆಗೆ ನಾವು ಚೈಲ್ಡ್ಹುಡ್ ಆಸ್ತಮಾ ಅಂತ ಹೇಳ್ತೇವೆ. ಪ್ರಶ್ನೆ ತುಂಬ ಚೆನ್ನಾಗಿದೆ, ಆದರೆ ವಿವರಿಸೋಕ್ಕೆ ಸ್ವಲ್ಪ ಸಮಯ ಬೇಕು ಅಂತ ನಾನು ಭಾವಿಸ್ತೇನೆ. Asthma, adult asthma might be ತುಂಬ ದಿವಸ ಅದು ಎಳ್ಕೊಂಡು ಹೋಗ್ತಕ್ಕಂಥದ್ದು ಅಥವಾ ತುಂಬ ಕಷ್ಟಪಟ್ಟು ನಿವಾರಣೆ ಮಾಡಬೇಕಾಗ್ತಕ್ಕಂಥದ್ದು. ಈ ಹಿಂದಿನ ಕಾಲದಲ್ಲೆಲ್ಲ ಗೂರ್ಲ್ ರೋಗ, ಉಸಿರಾಟದ ರೋಗ ಅಂತೆಲ್ಲ ಶ್ರೀಸಾಮಾನ್ಯ ಏನು ಮಾತಾಡ್ಕೋತಿದ್ದ, ಅದಕ್ಕೆ ನಾವು ಅಟ್ರಿಬ್ಯೂಟ್ ಮಾಡ್ಬೋದು. ಅದು ಫೈನಲ್ ಎಕ್ಸಾಮಲ್ಲಿ ಫೇಲ್ ಆದಂಗೆ ತುಂಬ ಕಷ್ಟ ಅಥವಾ ಸ್ಕಾರ್ ಉಳಿದು ಬಿಡ್ಬೋದು ಮನಸ್ಸಿನಲ್ಲಿ, ಸಾಮಾಜಿಕವಾಗಿ. ಚೈಲ್ಡ್ಹುಡ್ ಆಸ್ತಮಾ ಪ್ರಿಪರೇಟರಿ ಎಕ್ಸಾಮಲ್ಲಿ ಫೇಲ್ ಆದಂಗೆ. ಸೊ ಪ್ರಿಪರೇಟರಿ ಎಕ್ಸಾಮಲ್ಲಿ ಫೇಲ್ ಆದರೆ 1-1.5 ತಿಂಗಳು ಟೈಮ್ ಇರುತ್ತೆ. ಅಲ್ಲಿ if you can gear up, ಕಷ್ಟಪಡ್ತೀನಿ, ಓದ್ತೀನಿ, ಯುದ್ಧ ಮಾಡ್ತೀನಿ, I will retaliate, ತಪ್ಪಾಗಿದ್ದನ್ನು ಸರಿ ಮಾಡಿಸ್ಕೊಳ್ತೀನಿ ಅಂದಾಗ ಖಂಡಿತವಾಗ್ಲೂ ಆ ಒಂದು ಕಂಡೀಷನಿಂದ 100ಕ್ಕೆ 100 ಹೊರಗೆ ಬಂದು ಆ ಮಗು 100 ಕಾಲ ಚೆನ್ನಾಗಿ ಬದುಕ್ತಕ್ಕಂಥ ಉಸಿರಾಟದ ಸಮಸ್ಯೆಗಳು ದೀರ್ಘಕಾಲೀನವಾಗಿ ಥರ ಕ್ರಾನಿಕ್ ಪರ್ಮನೆಂಟ್ ಆಸ್ತಮಾಗಿ ಕ್ರಾನಿಕ್ ಆಸ್ತಮಾ ಅಂತ ಕರಿತೀವಿ.
fine.
ಯಾವುದೋ ಚಳಿಗಾಲ ಬಂದ್ಬಿಡ್ತು ಅಂದರೆ ಭಯ ಆಗೋಯ್ತು, ಮಳೆ ಬಂತು ನಿಂತು ಅಂದರೆ ಟ್ರಿಗರ್ ಆಗಿಬಿಡುತ್ತೆ ಆಸ್ತಮಾ. ಆವಾಗ ರಾತ್ರಿ ಮಧ್ಯರಾತ್ರಿ ಡಾಕ್ಟ್ರ್ ನೋಡ್ಕೊಂಡು ಹೋಗು, ಇಂಟ್ರಾವಿನಸ್ ಇಂಜೆಕ್ಷನ್ ಮಾಡಿಸು, ಹೆಂಗಾರ ಮಾಡಿ ಉಸಿರಾಟನ ಸರಿ ಮಾಡಿಸು. ಆ ಗ್ಯಾಸ್ಪಿಂಗು, ಅಯ್ಯೋ ಇನ್ನೇನು ಕೈ ಚೆಲ್ಲೋಯ್ತು ಅನ್ಕೊಂಬಿಟ್ವಿ, ಹಿಂಗೆ ಉಸಿರಾಡೋಕ್ಕೆ ಶುರು ಮಾಡಿಬಿಡ್ತಾರೆ ಮಕ್ಕಳು.
ಉಸಿರಾಟದ ಕಷ್ಟ. ಹೌದು.
ಆವಾಗ the parents will be very panicky in their ಇದು ಫ್ಯಾಮಿಲಿ ಅಟ್ಮಾಸ್ಫಿಯರ್ ಸಿಕ್ಕಾಪಟ್ಟೆ ಪ್ಯಾನಿಕಿ ಆಗಿಬಿಡುತ್ತೆ. ಇದೆಲ್ಲ ಅವಾಯ್ಡ್ ಮಾಡಬೇಕು ಅಂದಾಗ ಮಗುವಿಗೆ ಇಮ್ಯುನಿಟಿಯನ್ನು ಚೆನ್ನಾಗಿ ಬೂಸ್ಟ್ ಮಾಡಿ ಆ ಸಮಸ್ಯೆಯಿಂದ ಪರ್ಮನೆಂಟಾಗಿ ಅತಿ ಶೀಘ್ರವಾಗಿ ಅತಿ ತ್ವರಿತವಾಗಿ ಹೊರಗೆ ತರತಕ್ಕಂಥ ಪ್ರಯತ್ನ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ಡಯಾಬಿಟೀಸ್ಗೆ ನಿಧಾನ ಈ ತಿಂಗಳು ಸ್ವೀಟ್ ಬಿಡು, ನೆಕ್ಸ್ಟ್ ತಿಂಗಳು 500 mg 1000 mg ಮಾಡ್ತೀನಿ, ಮುಂದಿನ ತಿಂಗಳು ಕರೆಕ್ಟಾಗಿದ್ದರೆ ಕಮ್ಮಿ ಮಾಡ್ತೀನಿ, ಇಲ್ಲ ಇನ್ಸುಲಿನ್ ಏನೋ ಒಂದು ಇಲ್ಲಿ ಪರ್ಮುಟೇಷನ್ ಕಾಂಬಿನೇಷನ್ ಆಗ್ಬೋದು. ಆದರೆ 4-5 ವರ್ಷದ ಮಗು ಚೈಲ್ಡ್ಹುಡ್ ಆಸ್ತಮಾಯಿಂದ ನಮಗೆ ಸಫರ್ ಆಗ್ತಾಯಿದೆ ಅಂದಾಗ ಅದಕ್ಕೆ ನಾನು ನಿಧಾನವಾಗಿ ಟೈಮ್ ತೊಗೊಂಡು ಮುಂದಿನ ವರ್ಷ ಮುಂದಿನ ವರ್ಷ ಮುಂದಿನ ವರ್ಷ ನಾನು ಟ್ರೈ ಮಾಡ್ತಾ ಇರ್ತೀನಿ ಅಂದರೆ ಆಗಲ್ಲ. ಆವಾಗ it is ಒಂದು ಗಿಡ ಬೆಳಿಬೇಕಂದ್ರೆ ಕ್ಷೇತ್ರ, ಅಂಬು, ಋತು, ಬೀಜ ನಾಲ್ಕು ಇಂಪಾರ್ಟೆಂಟ್ ಅಲ್ವಾ?
ನೀವು ಆ್ಯಪಲ್ ಎತ್ಕೊಂಬಂದು ಬೆಂಗಳೂರಲ್ಲಿ ಅಷ್ಟೇ ರಸವತ್ತಾಗಿ, ಅಷ್ಟೇ ಬಣ್ಣಯುಕ್ತ, ಸ್ವಾದಿಷ್ಟವಾಗಿ, ಗುಣಯುಕ್ತವಾಗಿ ಬೆಳೆಸ್ಲಿಕ್ಕೆ ಸಾಧ್ಯ ಇಲ್ಲ. ಆ್ಯಪಲ್ಲು ಅಂತ ಬೆಳ್ಕೊಬೋದು, ಆದರೆ ಕಾಶ್ಮೀರ ಆ್ಯಪಲ್ ಕಾಶ್ಮೀರ ಗುಣಮಟ್ಟವನ್ನು ಬೆಂಗಳೂರಲ್ಲಿ ನೀವು ಬೆಳೆಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ಕ್ಷೇತ್ರ, ಭೂಮಿ, ಅಂಬು, ಗಿಡದ ಕ್ವಾಲಿಟಿ, ಋತು, ಸೀಸನ್ನು, ಬೀಜದ ಗುಣಮಟ್ಟ, ನೀರು ಎಲ್ಲನೂ ಫೇವರಬಲ್ ಆಗಿದೆ. ಹಿಂಗೊಂದು ಗಿಡ ಬೆಳೆಯುತ್ತೋ ಹಾಗೆ ಆಹಾರ, ವಿಹಾರ, ವಿಚಾರ ಮತ್ತು ಔಷಧ ಒಟ್ಟಿಗೆ ಆ ಮಗುವಿನ ಮೇಲೆ ಡಿಪ್ಲೊಮ್ಯಾಟಿಕ್ ಪ್ರಯೋಗ. ಹೇರ್ತೀನಿ, ನಾಳೆ ಬೆಳಗ್ಗೆ ಕೇಕ್ ತಿಂದರೆ ನಿಮಗೆ ಒದೆ ಕೊಡ್ತೀನಿ ಅಂದರೆ ಯಾವ ಮಗುನೂ ಕೋಆಪ್ರೇಟ್ ಮಾಡೋಲ್ಲ. ತುಂಬ ಪ್ರೀತಿಯಿಂದ ಸಂಭಾಳಿಸಿ ಮಾಡಬೇಕಾಗ್ತಕ್ಕಂಥದ್ದು ಒಂದು. ತಂದೆ ತಾಯಿ ಬ್ಲಡ್ ಕನೆಕ್ಟಿವಿಟಿ ಬಿಫೋರ್ ಮ್ಯಾರೇಜ್ ಇದ್ದರೆ ಅಂತಹ ಮಕ್ಕಳಲ್ಲೂ ಕೂಡ ನನ್ನ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಸರ್ವೇ ಸಾಮಾನ್ಯವಾಗಿ ಈ ಚೈಲ್ಡ್ಹುಡ್ ಆಸ್ತಮಾಗಳನ್ನು ನಾನು ಜಾಸ್ತಿ ನೋಡ್ತಾ ಇದ್ದೇನೆ. ಫ್ಯಾಮಿಲಿ ಹಿಸ್ಟ್ರಿ ಆಫ್ ಆಸ್ತಮಾ ಇದ್ದರೆ ತಂದೆಗೋ, ಅಜ್ಜನಿಗೋ, ಸೋದರ ಮಾವನಿಗೋ, ತಾತನಿಗೋ ಯಾರಿಗಾದರೂ ಉಸಿರಾಟದ ಉಬ್ಬಸದ ಕಾಯಿಲೆಗಳಿದ್ದರೆ ಅಂತಹ ಫ್ಯಾಮಿಲೀಸಲ್ಲಿ ಜನನವಾಗಿರ್ತಕ್ಕಂಥ ಪುಟ್ಟ ಮಕ್ಕಳು 2-3 ವರ್ಷದ ಒಳಗಡೆ ಅಥವಾ ಆ ಟೈಮ್ನಲ್ಲಿ, ಆ ಒಂದು ಕಾಲಘಟ್ಟದಲ್ಲಿ ಉಸಿರಾಟದ ಸಮಸ್ಯೆಗೆ ಸ್ವಲ್ಪ ಜಾಸ್ತಿ ಕಷ್ಟಪಡ್ತಕ್ಕಂಥ ನೋಡ್ತಾ ಇದ್ದೀನಿ. And triggering factors is very important. Asthma trigger ಆಗಬೇಕು ಅಂದರೆ ಒಂದು ಅಗರಬತ್ತಿ ಟ್ರಿಗರ್ ಮಾಡ್ಬೋದು, ಒಂದು ಯಾವುದಾದ್ರು ಒಂದು ಸ್ಪೆಸಿಫಿಕ್ ಪರ್ಫ್ಯೂಮ್ಸು, ಸ್ಪೆಸಿಫಿಕ್ ವಾತಾವರಣ ನಮಗೆ ಆಸ್ತಮಾವನ್ನು ಟ್ರಿಗರ್ ಮಾಡ್ಬೋದು. ಪಾರ್ಥೇನಿಯಂ ಗಿಡ ಖಾಲಿ ಬೈಲಲ್ಲಿ, ಖಾಲಿ ಸೀಟಲ್ಲಿ ಓಡಾಡ್ತಿದ್ದಾಗ ಒಂದು ಪಾರ್ಥೇನಿಯಂ ಗಿಡದ ಒಂದು ಸ್ಮಾಲ್ ಪೋಲನ್ ಮಗುವಿನ ಒಳಗೋದ್ರೆ ಆಸ್ತಮಾ ಟ್ರಿಗರ್ ಆಗ್ಬಿಡ್ತಕ್ಕಂಥದ್ದು ನೋಡ್ಬೋದು. ಎಷ್ಟೋ ಜನ ಮಕ್ಕಳಲ್ಲಿ ಅಪ್ರಿಯವಾದಂಥ ಆಹಾರಗಳನ್ನ ಸೇವನೆ ಮಾಡಿದಾಗ, ಫಾರ್ ಎಕ್ಸಾಂಪಲ್ ಈಗ ಫಿಶ್ ಅಭಿಷಂದಿ ತುಂಬ toxic to that condition well it ಜಲಚರ ಪ್ರಾಣಿಗಳು, not just fish, ಏನೇ ಅಕ್ವಾಟಿಕ್ ಅನಿಮಲ್ಸ್ನ ಕ್ರ್ಯಾಬು, ಪ್ರಾನ್ಸು, ಫಿಶ್ಶು ಈ ಥರದನ್ನು ತಿಂತಕ್ಕಂಥದ್ದಾಗಿರ್ಬೋದು. And if the child is very obese, ಪುಟ್ಟಿಗೆ ಗುಂಡು ಗುಂಡಕ್ಕಿತ್ತರೆ ಮಗು, ಅದಕ್ಕೂ ಕೂಡ ಚೈಲ್ಡ್ಹುಡ್ ಆಸ್ತಮಾ ರಿಪೇರಿ ಆಗ್ತಕ್ಕಂಥ ಹಂತ ಕಡಿಮೆ ಆಗ್ಬೋದು. ನಿಧಾನಕ್ಕೆ ರಿಪೇರಿ ಆಗುತ್ತೆ. ಅರ್ಜೆಂಟಾಗಿ ಲೀನ್ ವೆಲ್ ಕರೆಕ್ಟ್ ಬಿಲ್ಟ್ ಮಗು ಕಂಪೇರ್ ಮಾಡಿದರೆ ಇದಕ್ಕೆ ಸ್ವಲ್ಪ ರೇಟ್ ಆಫ್ ರಿಪೇರ್ ಕಮ್ಮಿ ಆಗ್ತಕ್ಕಂಥದ್ದಾಗಿರ್ಬೋದು. ಹೀಗೆ ಅನೇಕ ಫ್ಯಾಕ್ಟರ್ಸ್ನ ನಾವು ಕೌನ್ಸಿಲಿಂಗ್ ಅಥವಾ ಕನ್ಸಲ್ಟೇಷನ್ ಅವಸ್ಥೆಯಲ್ಲಿ ಪೇರೆಂಟ್ಸ್ ಜೊತೆ ನಾವು ತುಂಬ ಟೈಮನ್ನು ಸ್ಪೆಂಡ್ ಮಾಡ್ತಕ್ಕಂಥದ್ದು ಬಹುಮುಖ್ಯ ಆಗುತ್ತೆ. ಯಾಕೆಂದರೆ ಮಗುಗೆ ನೀವೇನು ಕೇಳೋಕ್ಕೂ ಆಗಲ್ಲ, ಮಗು ನಿಮ್ಮ ಮಾತು ಕೇಳೋದು ಇಲ್ಲ. ನೀನು ನಾಳೆ ಬೆಳಗ್ಗೆ ನಾನು ಚಾಕ್ಲೇಟ್ ತಿನ್ನಲೇಬಾರ್ದು ಅಂದರೆ ಖಂಡಿತವಾಗ್ಲೂ ನಾನು ದಿವಸ ತಿಂತೀನಿ, ಕೊಡಿಸೋರು ಬೇಕು, ಕೊಡಿಸ್ತಾ ಇಲ್ಲ ಅಂತ ಸಿಸ್ಟಮ್ನ, ಸರೌಂಡಿಂಗ್ಸ್ನ, ಪೇರೆಂಟಿಂಗ್ನ, ಡಾಕ್ಟರ್ಸ್ನ ಹೇಟ್ ಮಾಡ್ತಕ್ಕಂಥ ಒಂದು ಪರಿಸ್ಥಿತಿ ಬಂದುಬಿಡುತ್ತೆ.
ಬ್ಲೇಮ್ ಮಾಡಿ.
So winning over the mindset of the baby, ಆ ಮಗುವಿನ ಮನಸ್ಥಿತಿಯನ್ನು ಗೆಲ್ತಕ್ಕಂಥದ್ದು, ಪ್ರೀತಿಯಿಂದ ತುಂಬ ಆಪ್ಯಾಯಮಾನವಾಗಿ ಆ ಮಗು ಕನ್ವಿನ್ಸು ಮಾಡಿ ಈ ಅಭ್ಯಾಸಗಳನ್ನು ಸರಿ ಮಾಡಿಸ್ತಕ್ಕಂಥದ್ದು, ಇದನ್ನೆಲ್ಲ ಮಾಡ್ತಾ ಬರಬೇಕು. ಆ್ಯಂಡ್ ಸೇಫ್ಟಿ ಮೆಜರ್ಸು, ಈ ಚಳಿಗಾಲ, ಮೊನ್ನೆ ಅಷ್ಟೇ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಡಿಪ್ರೆಷನ್ದ ಮಳೆಗಳು ಬಂತು. ಅಂಥ ಪರಿಸ್ಥಿತಿಯಲ್ಲಿ ಪರವಾಗಿಲ್ಲ, ಪಕ್ಕದ ಮನೆಯವ್ರ ಮಗುಗೆ ಏನು ಸ್ವೆಟ್ರ್ ಹಾಕ್ತಾಯಿಲ್ಲ, ಸೊ ನಮ್ಮ ಮಗು ಆಸ್ತಮಾ ಇದೆ ಅದು ನಾನು ಹಾಕ್ತಾಯಿಲ್ಲ, that is wrong.
ಸೊ ಒಂದು ಚೆಸ್ಟ್ ಸ್ವೆಟರ್ ಹಾಕ್ತಕ್ಕಂಥದ್ದು, ಸಿಂಪಲ್ ಗಾರ್ಲಿಕ್ ಕ್ಲೋವ್, ಬೆಳ್ಳುಳ್ಳಿ ಎಸಳನ್ನು ನಾವು ಚೆನ್ನಾಗಿ ಸ್ವಲ್ಪ ತುಪ್ಪದಲ್ಲೋ ಕೊಬ್ಬರಿ ಎಣ್ಣೆಲ್ಲೋ ಬಾಡಿಸ್ಬಿಟ್ಟು ಬೆಚ್ಚಗಿರ್ತಕ್ಕಂಥ ಅವಸ್ಥೆಯಲ್ಲಿ ತೆಳುವಾಗಂಥ ಪಂಚೆ ಬಟ್ಟೆನೋ ಗಾಜೋ ಕಾಟನ್ನೋ ಬ್ಯಾಂಡೇಜ್ ಕ್ಲಾತನ್ನು ನೀಟಾಗಿ ಟ್ರಿಮ್ ಮಾಡಿ ಕಟ್ ಮಾಡಿ ಕಿವಿಯಲ್ಲಿ ಪ್ಯಾಕ್ ಮಾಡಿದಾಗ ಆ ಉಷ್ಣತೆಯನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕಾಗತ್ತೆ. ಮನೆಯಲ್ಲಿ ಬಂದ ತಕ್ಷಣ ರೆಗ್ಯುಲರಾಗಿ ನಾವು ಪ್ಲೇನ್ ವಾಟರ್ ವಿತ್ ನೀಲಗಿರಿ ಸ್ಟೀಮಿಂಗನ್ನು ಮಗುವಿಗೆ ರೆಗ್ಯುಲರಾಗಿ ಮಾಡಿಸ್ತಕ್ಕಂಥದ್ದು. ಆಮೇಲೆ ಲಂಗ್ ಎಕ್ಸಸೈಸಸ್ ಮೋಸ್ಟ್ ಇಂಪಾರ್ಟೆಂಟ್, ಅತಿ ಶೀಘ್ರವಾಗಿ ಬಹುಮುಖ್ಯ. ಒಂದು ಚೈಲ್ಡ್ಹುಡ್ ಆಸ್ಮಾ ಪೇಷಂಟು ಆಸ್ಮಾಯಿಂದ ಹೊರಗೆ ಬರಬಾರ್ದು. ರಿಟೇಕ್ ಲಂಗ್ ಎಕ್ಸಸೈಸಸ್ ವಿಶೇಷವಾಗಿ ಒಂದು ಪುಟ್ಟ ಮಗು ಆಸ್ತಮಾಲಿದೆ, ಅದು ಆಸ್ತಮಾಟಿಕ್ ಸ್ಟೇಜಿಂದ ಹೊರಗೆ ಬರಬೇಕು ಅಂದಾಗ ಸಿಂಪಲ್, ಅದಕ್ಕೇನು ದೊಡ್ಡ ಮಿಷಿನ್ ತೊಗೊಳ್ಬೇಕು, ಜಿಮ್ಮಿಗೆ ಕಳಿಸ್ಬೇಕು ಅವೆಲ್ಲ ಏನೂ ಇಲ್ಲ. ಬಲೂನ್, ಪುಗ್ಗ, ಬಲೂನ್ನ ಚೆನ್ನಾಗಿ ಊದಿ ಮಗುಗೆ ಮಿಮಿಕ್ ಮಾಡಿ ತೋರಿಸಿ. ನಾನು ಬಲೂನ್ ಊದ್ತಾ ಇದ್ದೀನಿ, ನೀನು ಊದು. ಸರಿ, 4 ಕಾಣಿ ಬಲೂನು ಆರಾಮಾಗಿ ಹೊಡೆದಾಕ್ಬಿಟ್ಟೆ ಅಂತ ಮಗು. 50 ಪೈಸದ್ದು ಹೊಡೆದಾಕಿದ್ಯಾ, 1 ರೂಪಾಯ್ದು ಹೊಡೆದಾಕಿದ್ಯಾ, 5 ರೂಪಾಯ್ದು, ನಿನಗೆ ಆಗದೇ ಇರೋಷ್ಟು ನಾನು ಶಕ್ತಿ ಕೊಡ್ತೀನಿ ಅಂದಾಗ ಚೆನ್ನಾಗಿ ಅದು ಲಂಗ್ಸ್ನ ಇನ್ಫ್ಲೇಟ್ ಮಾಡ್ತಕ್ಕಂಥ ಕೆಪಬಿಲಿಟಿ ಮಗುಗೆ ಜಾಸ್ತಿ ಆಗುತ್ತೆ. ಒಳಗೆ ಚೆನ್ನಾಗಿ ಅದು ಗಾಳಿ ತೊಗೊಳ್ಳೋದು, ಕಾರ್ಬನ್ ಡೈಆಕ್ಸೈಡ್ನ ಬಿಡೋದು, ಆಕ್ಸಿಜನ್ನ ತೊಗೊಳ್ಳೋದು, ಉಚ್ಛ್ವಾಸ ನಿಶ್ವಾಸ ಕ್ರಿಯೆಗಳು ತುಂಬ ಚೆನ್ನಾಗಿ ಮಗು ಮಾಡ್ತಾ ಬರ್ತಿದ್ದಾಗ ಲಂಗ್ ಎಕ್ಸ್ಪ್ಯಾಂಡ್ ಆಗಿ ಕಮ್ಮಿ ಆಗೋದು, ಎಕ್ಸ್ಪ್ಯಾಂಡ್ ಆಗಿ ಕಮ್ಮಿ ಆಗೋದಾದಾಗ ಡೆಫಿನೆಟ್ಲಿ ಆಸ್ಮಾ ಕಮ್ಮಿ ಆಗಲಿಕ್ಕೆ, ಬ್ರೀತಿಂಗ್ ಪಾತ್ವೆ ಸ್ಟಿಮ್ಯುಲೇಟ್ ಆಗೋಕ್ಕೆ, ರೆಗ್ಯುಲೈಸ್ ಆಗೋಕ್ಕೆ, ಅದನ್ನು ನಾವು ಮ್ಯಾನ್ಪುಲೇಟ್ ಮಾಡೋಕ್ಕೆ ಸಕಾರಾತ್ಮಕವಾಗಿ ದಾರಿ ಮಾಡಿಕೊಡುತ್ತೆ. ಅನೇಕ ಸಂದರ್ಭದಲ್ಲಿ ಸಾರ್ ನೀವು ಬಲೂನ್ ಊದು ಅಂದರೆ ನೆಗಡಿ ಥರ ಬಂದ್ಬಿಡು ಸರ್, ಮೂಗೆಲ್ಲ ಕಟ್ಕೊಂಬಿಡ್ತು ಅಂತ. ಕಫ ಕರಗಿದಾಗ ಅದು ಹೇಗೆ ಹೊರಗೆ ಬರಬೇಕು? ನೆಗಡಿ ಆಗ್ಬಿಡ್ತು ಅಂದಾಗ ಕರಗಿರ್ತಕ್ಕಂಥ ಕಫ ಎಲ್ಲಿಂದ ಕಫ ಹೊರಗೆ ಬರಬೇಕು ಅಂದಾಗ ಸುಮ್ಮನೆ ಹಿಂಗೆ ಉಗಿದ್ರೆ ಬರಲ್ಲ, ಅದು ಲಿಕ್ವಿಫೈ ಆಗಿ ಬರಬೇಕಾಗಿರೋದೇ ಮೂಗಿನ ಮುಖಾಂತರವಾಗಿ.
ಕಫ ಹೊರಗೆ ಬರುತ್ತೆ.
ಸೊ ಬರಕ್ಕೆ ತನಂಥ ಟೈಮ್ ಬೇಕು, ಅದು ನೆಗಡಿಯ ರೂಪಾಂತರದಲ್ಲೇ ಹೊರಗೆ ಬರಬೇಕು. ಸೊ ಬ್ಲೇಮ್ ಏನಿರುತ್ತೆ ಆ ಪೀರಿಯಡಲ್ಲಿ ಅಂದರೆ, ಸಾರ್ ನೀವು ಎಕ್ಸಸೈಸ್ ಮಾಡು ಅಂದರೆ ಜಾಸ್ತಿ ಆಗೋಯ್ತು ಆಸ್ತಮಾ. ನಿಗದಿತ ನಿಯಮಿತ ಮಾರ್ಗದರ್ಶಿ ರೂಪಿತ ಅಂದರೆ ಎಕ್ಸಸೈಸಸ್ ಅಂಡರ್ ಮೆಡಿಕಲ್ ಸೂಪರ್ವಿಷನ್. ನೀವು ಇಷ್ಟು ಇಟ್ಕೊಂಡು ಈ ಥರ ಬೇಸಿಕ್ ಎಕ್ಸಸೈಸಸ್ನ ಮಗುಗೆ ನಾವು ಮಾಡಿ ತೋರಿಸ್ಬೇಕು, ಮಾಡಿ ತೋರಿಸ್ಬೇಕು. ಎಷ್ಟೋ ಸಂದರ್ಭದಲ್ಲಿ ಡಾಕ್ಟ್ರುಗಳು we are good teachers but not supporters ಅಲ್ವಾ? ಈಗ ಸರ್ವೈಕಲ್ ಸ್ಪಾಂಡಿಲೈಟಿಸ್ ಬಂದಾಗ ಹಿಂಗೆ ಇಟ್ಕೊಂಡು ಕೈನ ನೀನು ಮೂವ್ ಮಾಡಬೇಕು ಅಂತ ನೀವು ಮಾಡಿ ತೋರಿಸಿದ್ರೆ ಗೋಡೆ ಮೇಲೆ ಆ ಪೇಷಂಟ್ ಕಾನ್ಫಿಡೆನ್ಸ್ ಬರುತ್ತೆ. ಇದೇನೋ ಡಾಕ್ಟ್ರ್ ಹಿಂಗೆ ಗೋಡೆ ಮೇಲೆ ಬೆರಳಲ್ಲಿ ಮೂವ್ಮೆಂಟ್ ಮಾಡಿದ್ರು, ಗೋಡೆ ಹಿಂಗೆ ಸಪೋರ್ಟ್ ತೊಗೊಂಡ್ರು, ಅವ್ರು ಮಾಡೋದು ನಾನು ಮಾಡಬಹುದು ಅಂತ. ಸುಮ್ಮನೆ ನೀವು ಯೂಟ್ಯೂಬ್ ಮಾಡಿ ಅದು ಮಾಡಿ ನಾನು ಹೇಳ್ತೀನಿ ನೀವು ಮಾಡಿ, ನೀವು ಮನೇಲೇ ಮಾಡ್ಕೊಳ್ಳಿ, ಆನ್ಲೈನಲ್ಲಿ ಮಾಡ್ತೀನಿ ಅಂದಾಗ ಈ ಎಫೆಕ್ಟನ್ನು ನಾವು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಚೈಲ್ಡ್ಹುಡ್ ಆಸ್ಮಾಗೂ ಅಷ್ಟೇ, parents should take that responsibility. ಇಲ್ಲಪ್ಪ ನಾನು ನಿನ್ನ ಜೊತೆ ಕೂತ್ಕೊಂಡು ಆಟ ಆಡ್ತೀನಿ, ನಿನ್ನ ಜೊತೆ ಕೂತ್ಕೊಂಡು ಸ್ವೆಟ್ರ್ ನಾನು ಹಾಕ್ಕೋತೀನಿ ನೀನು ಹಾಕೋ, ಒಂದು ಬೆಳ್ಳುಳ್ಳಿ ಎಸ್ಲು ಬೆಚ್ಚಗೆ ಮಾಡಿ ಹಿಂಗೆ ಇಟ್ಕೋತೀನಿ ನೀನು ಇಟ್ಕೋ, ಒಂದು ರೆಗ್ಯುಲರಾಗಿ ನೀಲಗಿರಿ ಸ್ಟೀಮ್ ತೊಗೋತೀನಿ ನಾನು ತೊಗೋತೀನಿ ನೀನು ತಗೋ. ಒಂದು ತಾಯಿ ಮಾಡಿದ್ರೆ ಮಗು 99.9% ಯಾವುದೇ ಪ್ರಶ್ನೆಯನ್ನು ಮಾಡದೆ ಆ ಮಗು ಆ ಥರದ ಹ್ಯಾಬಿಟ್ಸ್ನ ಅಭ್ಯಾಸ ಮಾಡ್ಕೊಂಡು ಬರ್ತಿದ್ದಾಗ, ಆ ಹೆಲ್ತಿ ಗುಡ್ ಹ್ಯಾಬಿಟ್ಸ್ನ ಇನ್ಕಲ್ಕೇಟ್ ಮಾಡಿಬಿಟ್ಟಾಗ Lifestyle is been taken care of. Diet, ಆ ಒಂದು ಸ್ಪೆಸಿಫಿಕ್ ಪೀರಿಯಡಲ್ಲಿ ಕಫವನ್ನು ಜಾಸ್ತಿ ಮಾಡ್ತಕ್ಕಂಥ ದ್ರವ್ಯಗಳ ಸಂಪೂರ್ಣ ನಿಷೇಧ. ಈಗ ಸಕ್ಕರೆಯನ್ನು ನಿಷೇಧ ಮಾಡಿ, ಬೇಕೇ ಬೇಕು ಅಂದರೆ ಜೇನುತುಪ್ಪ ಕೊಡಿ, ಬೇಕೇ ಬೇಕು ಅಂದರೆ ಸ್ವಲ್ಪ ಬೆಲ್ಲ ಕೊಡಿ. ಸಕ್ಕರೆ is more toxic, more refined, it lowers your immunity. So ಹಾಗಾಗಿ ಸಕ್ಕರೆ ಬೇಡ ಅಂತ ಹೇಳ್ತೀವಿ. ಆಮೇಲೆ ಹಲಸಿನಣ್ಣು ಕೊಡಬೇಡಿ. ಹಲಸಿನಣ್ಣು ಇದ್ದಾಗ definitely asthma will trigger. So ಎಷ್ಟೋ ಸಂದರ್ಭದಲ್ಲಿ ಸಾಯಂಕಾಲ 7-8 ಗಂಟೆಗೆ ಹಲಸಿನಣ್ಣು ಖುಷಿ ಅಂತ ತಿನ್ಬಿಡ್ತಾರೆ, ಸೀಸನ್ನು ಚೆನ್ನಾಗಿ ಸಿಗ್ತಾ ಇದೆ ಅಂತ. ರಾತ್ರಿ 12-11 ಗಂಟೆಷ್ಟು ಉಸಿರಾಡ್ತಿಲ್ಲ ಡಾಕ್ಟ್ರೇ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ, ದಮ್ ಬರ್ತಾ ಇದೆ, ಎದುಸರು ಬರ್ತಾ ಇದೆ, ಎದೆ ಹಿಂಗೆ ಹಿಗ್ಗಿ ವಾಪಸ್ ಹೋಗ್ತಾ ಇದೆ, ಮಗುಗೆ ಒಳಗಡೆ ಗಾಳಿ, ಒಳ್ಳೆ ಗಾಳಿ ಹೋಗ್ತಾನೆ ಇಲ್ಲ, ತುಂಬ ಗಾಬರಿ ಆಗ್ತದೆ, ನೀವು ಬಂದ್ಬಿಡಿ ಅಥವಾ ನಾವು ಬರೋದ, ಯಾವ ಹಾಸ್ಪಿಟ್ಲ್ಗೆ ಹೋಗೋದು, ಪ್ಯಾನಿಕ್ ಸಿಚುವೇಶನ್ ಆಗಿಬಿಡುತ್ತೆ.
ಹಾ ಹಾ
ಸೊ ಪುಟ್ಟ ಪ್ರಾಥಮಿಕ ಹಂತದಲ್ಲಿ ನಾವು ಸರಿಯಾದಂಥ ಕೇರ್ನ ತೊಗೊಂಡಿದ್ದೇ ಆದಲ್ಲಿ ಡೆಫಿನೆಟ್ಲಿ ಆ ಮಗುವನ್ನು ಚೈಲ್ಡ್ಹುಡ್ ಆಸ್ಮಾ ಸ್ಟೇಜನ್ನು ಸಂಪೂರ್ಣವಾಗಿ ಹೊರಗೆ ತರ್ಬೋದು. ಚೇಪೆಕಾಯಿ, ನೇರಳೆ ಹಣ್ಣು, ಹಲಸಿನ ಹಣ್ಣು, ಸಪೋಟ, ದ್ರಾಕ್ಷಿ, ಬೋತ್ ವೆರೈಟೀಸ್, ಹಸಿ ದ್ರಾಕ್ಷಿ, ಗ್ರೀನ್ ಆ್ಯಂಡ್ ಪರ್ಪಲ್, ಇದನ್ನು ತೆಗೆದು ತಿಂದಾಗ ಸಡನ್ನಾಗಿ ಟ್ರಿಗರ್ ಆಗ್ಬಿಡುತ್ತೆ ಮಕ್ಕಳಿಗೆ ಆಸ್ತಮಾ ಅಂದಾಗ.
ಹ್ಮ್ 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 ಓಕೆ, ಹಾಂ.
The best advice is first ಕೊಡಬೇಡಿ. ಒಂದು ಎಕ್ಸ್ಪೀರಿಯನ್ಸ್ ಆಯಿತು ಅಂದಾಗ ಅದ್ರ ರಿಲೇಟೆಡ್ ಕ್ಯಾಸ್ಕೆಟ್ ಇರ್ತಕ್ಕಂಥ ಫ್ರೂಟ್ಸ್ನ ಫಸ್ಟ್ ಕೊಡಬೇಡಿ.
ಹ್ಮ್. ಕೊಡಕ್ಕೆ ಹೋಗ್ಬೇಡಿ.
ನೆಕ್ಸ್ಟ್ ಕ್ವಶನ್, ಜೀವನ ಪೂರ್ತಿ ಕೊಡಬಾರ್ದಾ? ನಾವು ಕಷ್ಟಪಟ್ಟು ದ್ರಾಕ್ಷಿ ಬೆಳಿತೀವಿ, ಕೊಂಡ್ಕೊಂಬರ್ತೀವಿ, ದುಡ್ಡಿದೆ, ನಮ್ಮಗು ನಾವು ದ್ರಾಕ್ಷಿ ಕೊಡಬಾರ್ದು ಅನ್ನೋ ಪ್ರಶ್ನೆ ಬಂದಾಗ ರಿಪೇರಿ ಆಗೋವರೆಗೂ ಕೊಡಲೇಬೇಡಿ. ಆಮೇಲೆ 1-2 ಕೊಡಿ, ಒಂದು ಹಲಸಿನ ಹಣ್ಣು ಕೊಡಿ, ಒಂದು ದ್ರಾಕ್ಷಿ ಕೊಡಿ, ನಾಳೆಗೆ 2 ಕೊಡಿ, ಬಹುಶಃ ಒಂದು ವಾರ ಗ್ಯಾಪ್ ಇಟ್ಟು ತಿರ್ಗಾ 4 ಕೊಟ್ಟು ಕೊಡಕ್ಕೆ ನೋಡಿ, ತಿರ್ಗಾ ಟ್ರಿಗರ್ ಆಗಲ್ವಾ ನೋಡ್ತಾಯಿರಿ. ಮಧ್ಯದಲ್ಲಿ ಇಮ್ಯುನಿಟಿನ ಬೂಸ್ಟ್ ಮಾಡಿ. ನೀರು ಹಾಲಿಗೆ ಏಲಕ್ಕಿ, ಲವಂಗ, ಮೆಣಸು, ಅರಿಶಿನ, ಸಿಂಪಲ್, ಇಷ್ಟೇ ಇಷ್ಟು ಹಾಲು ಅಷ್ಟು ನೀರು. That is called as ನೀರು ಹಾಲು, ಡೈಲ್ಯೂಟ್ ಮಿಲ್ಕ್.
ಹ್ಮ್ ಹ್ಮ್
ಏಲಕ್ಕಿ 2 ಚಿಟಿಕೆ, ಲವಂಗ 2 ಚಿಟಿಕೆ, ಮೆಣಸು 2 ಚಿಟಿಕೆ ಹಾಕಿ ಲೋ ಫ್ಲೇಮಲ್ಲಿ ಬಾಯ್ಲ್ ಮಾಡ್ತಕ್ಕಂಥದ್ದು. ಅದನ್ನು ಅರ್ಧಕ್ಕೆ ಇಂಗಿಸಿ, maybe 200 ml reduce to 100 ml. ಇದನ್ನು ಬಟ್ಟೆಯಲ್ಲಿ ಫಿಲ್ಟ್ರ್ ಮಾಡಿಕೊಂಡು ಅದನ್ನು ಬಿಸಿ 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 ಸ್ವಲ್ಪ ಕೆಂಪು ಕಲ್ ಸಕ್ಕರೆನೋ ಜೇನುತುಪ್ಪನೋ ಹಾಕಿ, ಬಿಸಿ ಅವಸ್ಥೆಯಲ್ಲಿ ಜೇನುತುಪ್ಪ ಆ್ಯಡ್ ಮಾಡಬಾರ್ದು, ವಿಷದ ರೂಪ ಹೊಂದುತ್ತದು.
ಹ್ಮ್. ಹೌದು ಹೌದು.
ಹಾಗಾಗಿ it should not be heated.
ಹ್ಮ್
ಬೆಂಕಿ ಇದ್ದಾಗ ಜೇನುತುಪ್ಪ ಆ್ಯಡ್ ಮಾಡಬಾರ್ದು. ಸ್ಟವನ್ನು ಆಫ್ ಮಾಡಿದ ನಂತರದ ಅವಸ್ಥೆಯಲ್ಲಿ ನೀವು ಸುಮಾರು 1 ಚಮಚನೋ 1.5 ಚಮಚನೋ ಜೇನುತುಪ್ಪವನ್ನು ಚೆನ್ನಾಗಿ ಸ್ಟಿರ್ ಮಾಡಿ. ಎಷ್ಟು ಸ್ವಾದಿಷ್ಟಕರವಾದಂಥ ಪೇಯ.
ಹ್ಮ್
ನಾವು ಯಾವುದೋ 100 ರೂಪಾಯಿ ರೆಡಿಮೇಡ್ ಹಾಲಿನ ಪುಡಿ, ಕಲರ್ಡು, ಫ್ಲೇವರ್ಡು, ಅದರಲ್ಲಿ 2 ರೂಪಾಯಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರಲ್ಲ.
ಹ್ಮ್
ವೆರಾಸ್ ನೀವು 100 ರೂಪಾಯಿ ಈ ಥರದ ಒಂದು ರೆಸಿಪಿ ನೀವು ಮಾಡಿಕೊಂಡ್ರೆ ಬಹುಶಃ ಒಂದು 4 ತಿಂಗಳು 6 ತಿಂಗಳು ಮಗು ಕುಡಿಯುತ್ತೆ, ಮನೆಗೆ ಸ್ವಸ್ಥತೆಯನ್ನು ನಿಮಗೂ ಸದಾ ಪೇರೆಂಟ್ಸ್ಗೂ ಸದಾ ಅದರಿಂದ ಇಂಪ್ರೂವ್ ಆಗುತ್ತೆ ಅಂತಕ್ಕಂಥದ್ದು ತುಂಬ ಸ್ಪಷ್ಟವಾಗಿ ಹೇಳ್ತೇವೆ. ಈ ಥರ ಪುಟ್ಟ ಪುಟ್ಟ ಚೇಂಜಸ್ನ ಮಗುಗೆ ಮಾಡ್ತಾ ಬರ್ತಾ ಇರ್ತದೆ. ಮಗುಗೆ ಲಿಫ್ಟಲ್ಲಿ ಹೋಗೋದು ನಮ್ಮ ರಿಚ್ನೆಸ್ನ ಒಂದು ಪ್ರತಿಬಿಂಬ ಅಂತ ಅನ್ಕೋತೀವಿ. ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿಸದೇ ಇರೋದು it's okay ಚಲೇಗ ಅಂತ ಅನ್ಕೋತೀವಿ. ಮಗು ರೆಗ್ಯುಲರಾಗಿ ಮೆಟ್ಲು ಹತ್ತಿ ಇಳಿಬೇಕು, ಬಸ್ಕಿ ಹೊಡಿಬೇಕು, ಈ ಥರದ ಉಸಿರಾಟ ನೈಸರ್ಗಿಕವಾಗಿ ದೈನಂದಿನ ಅವಸ್ಥೆಯಲ್ಲಿ ಪ್ರತಿನಿತ್ಯ 5ರಿಂದ 8 ನಿಮಿಷ ಮಗು ಚೆನ್ನಾಗಿ ಎಕ್ಸಸೈಸ್ ಮಾಡ್ತಕ್ಕಂಥದ್ದು, ಮೆಟ್ಲು ಹತ್ತಿ ಇಳಿತಕ್ಕಂಥದ್ದು. ಹೇಗೆ ಸರ್ ನಮ್ಮ ಮನೆ ಚಿಕ್ಕದಾಗಿದೆ, ಜಾಗವೇ ಇಲ್ಲ, ಮನೇಲಿ ಜಿಮ್ ಇಟ್ಕೊಳ್ಳೋಕ್ಕಾಗತ್ತೆ, ಅನೇಕ ಪ್ರಶ್ನೆಗಳು ಕ್ಲಿನಿಕಲ್ ಪ್ರಾಕ್ಟೀಸ್ ಬರುತ್ತೆ. ಪುಟ್ಟ ಬಾಲ್ ತೊಗೊಳ್ಳಿ, ಬಿಸಾಕಿ, ಹೋಗಂದ ತೊಗೊಂಡು ಬಾ, ಇನ್ನು ಮುದ್ದಾಡ್ತೀನಿ, ಹೋಗಂದ ತೊಗೊಂಬ ನಿಂಗೊಂದು ಒಳ್ಳೆ ಚಿಕ್ಕಿ ಕೊಡ್ತೀನಿ, ಹೋಗು ತೊಗೊಂಬ ನಿಂಗೊಂದು ಒಳ್ಳೆ ಗೋಡಂಬಿ ಕೊಡ್ತೀನಿ. ಹೀಗೆ ನೀವು ಇನ್ಸೆಂಟಿವ್ಸ್ನ ಕೊಟ್ಟು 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 ಮಗು ಟ್ರೈನ್ ಮಾಡ್ತಾಯಿದ್ರೆ ಮಗು ಬೇಕೋ ಬೇಡವೋ ಫಿಸಿಕಲ್ ಎಕ್ಸರ್ಷನ್ ಆಗುತ್ತೆ, ಚೆನ್ನಾಗಿ ಉಸಿರಾಡೋದು ಕಲ್ತ್ಕೊಳ್ಳುತ್ತೆ, ಆಲ್ವೆಲೈ ಲಂಗ್ಸು ಚೆನ್ನಾಗಿ ಸ್ಟಿಮ್ಯುಲೇಟ್ ಆಗಿ ತನ್ನ ನಾರ್ಮಲ್ ಆ್ಯಕ್ಟಿವಿಟೀಸ್ಗೆ ಅದು ತನ್ನ ದಾರಿಗೆ ಬರುತ್ತೆ, ಆಸ್ತಮಾ ದೂರ ಆಗುತ್ತೆ.
ಓಕೆ, ಇನ್ನು ಮಾಡ್ರನ್ ಏಜಲ್ಲಿರುವಂತಹ ಒಂದು ಫೋಬಿಯಾ ಇದು ಅಂತಾನೆ ಹೇಳ್ಬಹುದು. ಯಾಕಂದ್ರೆ ಹೆಣ್ಮಕ್ಳಿಗೆ ಏನಾದರೂ ಅಸ್ತಮಾ ಬಂತು ಅಂತ ಹೇಳಿದ್ರೆ ಅವರಿಗೆ ಮದುವೆ ಆಗೋದಿಲ್ಲ, ಅಥವಾ ಅವ್ರಿಗೆ ಆಗುವಂತಹ ಮಕ್ಕಳು ಅಂದ್ರೆ ಅವ್ರ ಮಕ್ಕಳಿಗೆ ಮತ್ತೆ ಅಸ್ತಮಾ ಕಾಣಿಸ್ಕೊಳ್ಳುತ್ತೆ ಅನ್ನುವಂತಹ ಭಯ ಇದೆ ಎಲ್ರಿಗೂ. ಏನ್ ಹೇಳ್ತೀರಾ ಡಾಕ್ಟರ್ ಇದ್ರ ಬಗ್ಗೆ?
ಫೋಬಿಯಾ ಖಂಡಿತ ತಪ್ಪು, ಅದು ಇದೆ, ಫೋಬಿಯಾ ಖಂಡಿತ ಇದೆ, ಬಟ್ not acceptable. ಸಾಮಾಜಿಕ ಪೀಡುಗದು, ಅದನ್ನು ನಿಂದಿಸಬೇಕು, ಅದನ್ನು ದೂಷಿಸಬೇಕು, ಅಂಥವ್ರನ್ನ ದೂರ ಇಡಬೇಕು ಒಂದು. ಆದರೆ ಶೋಷಿತರು ಯಾರು ಎಕ್ಸ್ಪೀರಿಯನ್ಸ್ ಆಗ್ತಿರ್ತಾರೆ ಅವರು ಭಯ ಪಟ್ಕೊಳ್ತಕ್ಕಂಥದ್ದು ಏನೇನೂ ಇಲ್ಲ, ಈ ಕಂಡೀಷನ್ ಹೊರಗೆ ಬರ್ಬೋದು. ಆ್ಯಂಡ್ ಮಕ್ಕಳಿಗೆ ಬಂದ್ಬಿಡುತ್ತೆ ಅಂತಕ್ಕಂಥ ಭಯ ಇದ್ದರೆ ತಂದೆ ತಾಯಿ ಆಸ್ತಿ ಬೇಕು, ಕೀರ್ತಿ ಬೇಕು, ಯಶಸ್ಸು ಬೇಕು, ಗೋತ್ರ ಬೇಕು, ಹಣ ಬೇಕು, ಸರ್ನೇಮ್ ಬೇಕು, ಎಲ್ಲ ಬೇಕು, ಕಾಯಿಲೆ ಬೇಡ ಅಂದರೆ ಹೇಗೆ? ಅದಕ್ಕೂ ಕೂಡ ಸ್ವಾಗತ ಮಾಡ್ಲಿಕ್ಕೆ ರೆಡಿ ಇರಬೇಕು. Point number 1. And ಏನು ಬರಬಾರ್ದು ಕಾಯಿಲೆ ಏನೂ ಅಲ್ಲ. ಈಗ ನಮ್ಮ ತಂದೆ ವೆಹಿಕಲ್ ಪಂಚರ್ ಆಯಿತು ಅಂದರೆ ನನ್ನ ವೆಹಿಕಲ್ ಪಂಚರ್ ಆಗಲೇಬಾರ್ದಾ? ಅಥವಾ ಅವ್ರದ್ದು ಒಂದು ಸಲ ಆಯಿತು ಅಂದರೆ ನಾನು ಒಂದೇ ಸಲ ಆಗಬೇಕಾ? ಅಥವಾ ಅವ್ರಿಗೆ 25 ವರ್ಷ ಡ್ರೈವಿಂಗ್ ಆದಮೇಲೆ ಅವರು ಡ್ರೈವಿಂಗಲ್ಲಿ ಪಂಚರ್ ಆಯಿತು ಅಂದರೆ ನಂದು 25 ವರ್ಷ ಆದಮೇಲೆ ಆಗಬೇಕಾ? ನಾನು ತೊಗೊಂಡಿದ್ದ ದಿವಸನೇ ಆಗ್ಬೋದು. That is not the point of discussion. ಸಮಸ್ಯೆ ಮನುಷ್ಯನಿಗೆ ಬರದೆ ಮರಕ್ಕೆ ಬರಲ್ಲ, ಮರಕ್ಕೆ ಬಂದರೂ ಅದು ಹೇಳ್ಕೊಳ್ಳೋದು ನಮ್ಗೆ ಗೊತ್ತಾಗಲ್ಲ. ಮನುಷ್ಯನಿಗೆ ಸಮಸ್ಯೆ ಬಂದಾಗ ಅದು ಎಷ್ಟು ಚೆನ್ನಾಗಿ ನಾವು ರಿಟಾಲಿಯೇಟ್ ಮಾಡ್ತೀವಿ, ಎಷ್ಟು ಚೆನ್ನಾಗಿ ಅದನ್ನು ದೂರ ಇಡ್ತೀವಿ, ಎಷ್ಟು ಬೇಗ ಆ ಸಮಸ್ಯೆಗಳ ಹೊರಗೆ ಬರ್ತೀವಿ, ಇದು ಲೈನ್ಸ್ ಆಫ್ ಲಾಜಿಕ್ ನಾವು ಇಟ್ಕೊಂಡು ಯೋಚನೆ ಮಾಡಿದಾದರೆ ಪೇರೆಂಟ್ಸ್ಗೆ ನಾವು ಎಜುಕೇಟ್ ಮಾಡಬೇಕು, ಮಕ್ಕಳಿಗೆ ಎಜುಕೇಟ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಕ್ಕಳಿಗೆ ಬೆಂಬಲವಾಗಿ ನಿಲ್ಲಬೇಕು. ಆ್ಯಂಡ್ ಜನ್ರೇಷನ್ ನೆಕ್ಸ್ಟ್ ಟು come, ನಿಮ್ಮ ಡಯಟ್ ಲೈಫ್ ಹ್ಯಾಬಿಟ್ಸು ನೀವು ಹೆಂಗೆ ಕಲ್ತ್ಕೊಂಡು ಬಂದಿದ್ದೀರೋ, ನಾನು ಜಂಕ್ ತಿನ್ನಲ್ಲ, ಬೇಕ್ರಿ ಅಂದರೆ ಬೇಡ್ರಿ ಅಂತೀನಿ, ಈ ಥರದ್ದು ಎಲ್ಲ ಪುಟ್ಟ ಪುಟ್ಟ ಇನ್ಕಾರ್ಪೊರೇಷನ್ಸ್ನ ನಾನು ಮಾಡ್ಕೊಂಡಿದ್ದೀನಿ ಅಂದಾಗ ಅದನ್ನು ನೆಕ್ಸ್ಟ್ ಜನ್ರೇಷನ್ಗೆ ಟ್ರಾನ್ಸ್ಫರ್ ಮಾಡೋ ಜವಾಬ್ದಾರಿನೂ ಪೇರೆಂಟಿಂಗ್ ಆಗಿ ಗಂಡ ಹೆಂಡ್ತಿದು ಅಪ್ಪ ಅಮ್ಮಂದು ಇರೋದ್ರಿಂದ ಕರೆಕ್ಟಾಗಿ ನರ್ಚರಿಂಗ್ ಮಾಡಿಬಿಟ್ರೆ ನೀವು ಆ ಬ್ರೀಡ್ ಬಗ್ಗೆ ಯಾಕೆ ಭಯ ಪಡಬೇಕು?
ಹೌದು. ಇನ್ನು ಡಾಕ್ಟರ್, ಈ ಚೈಲ್ಡ್ಹುಡ್ ಅಸ್ತಮಾಗೆ ಆಯುರ್ವೇದಿಕಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆ ಇದೆ ಅಂತ ಯಾಕಂತ
ಅನೇಕ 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 ಚಿಕಿತ್ಸೆಗಳು ಇಮ್ಯುನಿಟಿ ಬೂಸ್ಟ್ ಮಾಡಲಿಕ್ಕೆ, ಮಗುವಿನ ಇಮ್ಯುನಿಟಿನ ಸ್ಟೆಬಿಲೈಸ್ ಮಾಡಲಿಕ್ಕೆ ಇದೆ. The best stimulant, best restorative, best rejuvenative, best soothing, best tasty. ಯಾಕೆ ಬೆಸ್ಟ್ ಟೇಸ್ಟಿ ಅನ್ನೋ ಪಾಯಿಂಟ್ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ದೊಡ್ಡವ್ರಿಗೆ ಆಯುರ್ವೇದ ಮೇಲೆ ಏನಿದೆ ಅಲ್ಲ, ಕಹಿ ಇರುತ್ತೆ, ಒಗರಿರುತ್ತೆ, ಸ್ವಲ್ಪ ಹಿಂಸೆ ಆಗ್ಬೋದು ಕುಡಿಯೋಕ್ಕೆ, ನೀವು ನಂಗೆ ಟ್ಯಾಬ್ಲೆಟ್ ಫಾರ್ಮಲ್ಲಿ ಕೊಟ್ಬಿಡಿ, ಕ್ಯಾಪ್ಸೂಲ್ ಫಾರ್ಮಲ್ಲಿ ಕೊಟ್ಬಿಡಿ ಅಂತಕ್ಕಂಥ ಅಪೇಕ್ಷೆ ಇಂಗಿತಗಳಿರುತ್ತೆ. ಇದು ಒಂದು Chyawanprash example to say, it is so tangy tangy.
ಪುಟ್ಟ ಮಕ್ಕಳಿಗೆ ನಾಲಿಗೆ ಮೇಲೆ ಹಚ್ಬಿಟ್ಟು ಬಂದ್ಬಿಡಿ, ಚೆನ್ನಾಗಿದೆ, ಇನ್ನು ಸ್ವಲ್ಪ ಕೊಡು, ಇನ್ನು ಸ್ವಲ್ಪ ಕೊಡು ಅಂತಾರೆ. ನೀವು ಯಾವ್ದಾದ್ರು ಸ್ವಲ್ಪ ಕಹಿ ಲೇಹವನ್ನು ಸ್ವಲ್ಪ ಹಳೆ ಜೇನುತುಪ್ಪ ಜೊತೆ ಹೀಗೆ ಮಿಕ್ಸ್ ಮಾಡಿ ಕೊಟ್ಬಿಟ್ಟು ಬಂದ್ಬಿಡಿ, ತಿನ್ನಿಸ್ಬಿಟ್ಟು ಬಂದ್ಬಿಡಿ, ತಿನ್ನಿ.
ಹಾ.
ದೊಡ್ಡೋರೇ ನಾನು ಹೆಲ್ತಿಯಾಗಿದ್ದೀನಪ್ಪ, ಚೈಲ್ಡ್ಹುಡ್ ಆಸ್ತಮಾಗ ಮೆಡಿಸಿನ್ ನನಗಲ್ಲ ಅಂತಲ್ಲ. ಅದೇ beauty of Ayurveda lies there. ನೀವು ಸ್ವಲ್ಪ, ನಾವು ಸಪೋಸ್ ಈಗ ಅಗಸ್ತ್ಯ ಹರಿತಕ್ಕೆ ಲೇಹ ಕೊಟ್ಟೆ, ದಶಮೂಲ ಹರಿತಕ್ಕೆ ಲೇಹ ಕೊಟ್ಟೆ, ಎಕ್ಸಾಂಪಲ್ ಟು ಸೇ, ಅದಕ್ಕೊಂಚೂರು ಜೇನುತುಪ್ಪ ಮಿಕ್ಸ್ ಮಾಡಿಕೊಂಡು ನಾನು ತಿಂದು ನೋಡ್ಬಿಟ್ಟೆ ಎಷ್ಟು ಚೆನ್ನಾಗಿದೆ, ಒಂಚೂರು ಟೇಸ್ಟ್ ಮಾಡ್ತೀಯಾ? ನಮ್ಮಲ್ಲಿ ಪಲಾವೋ ಬಿರಿಯಾನಿನೋ ಬಿಸಿಬೇಳೆಭಾತೋ ಐಸ್ ಕ್ರೀಮೋ ನಾವು ತಿಂದು ತಾನೇ ಮಕ್ಳಿಗೆ ಕೊಡ್ತೀವಿ.
ಕೊಡೋದು, ಹೌದು.
ಹಾಗೆ ನಾನೊಂದು ಸ್ಪೂನ್ ತಿಂದೆ, ನೀವೊಂದು ಸ್ಪೂನ್ ತಿನ್ನು ಅಂತ ನೀವು ಇನ್ಕಲ್ಕೇಟ್ ಮಾಡಿದಾಗ ಅದಕ್ಕೆ ಅಭ್ಯಾಸ ನೀವೇನು ಮಾಡಿಸ್ತೀರೋ ಅದೇ ಆ ಮಗುಗೆ ಆಗೋದು.
ತಿನ್ನು.
ಬಲೂನು ನಾನು ಓದ್ತೀನಿ ನೀನು ಓದು, ನಾನು ಸ್ಕಿಪ್ಪಿಂಗ್ ಆಡ್ತೀನಿ ನೀನು ಆಡು, ನಾನು ಮೆಟ್ಲ ತಿಳಿತೀನಿ ಲಿಫ್ಟ್ ಯೂಸ್ ಮಾಡಲ್ಲ ನೀನು ಮಾಡು, ನಾನು ಬಸ್ಗೆ ಓಡ್ತೀನಿ ನೀನು ಬಸ್ಗೆ ಓಡಿ, ಈ ಥರ ಪುಟ್ಟ ಪುಟ್ಟ ಚೇಂಜಸ್ ನೀವು ಶುರು ಮಾಡ್ತಾ ಬಂದರೆ ಅದಕ್ಕೆ ಪನಿಷ್ಮೆಂಟು ಟ್ರೀಟ್ಮೆಂಟು ಅಂತ ಎರಡೂ ಅನ್ಸಲ್ಲ. ವೇ ಆಫ್ ಲೈಫ್, ನಮ್ಮಪ್ಪ ನಮ್ಮಮ್ಮ ಹೀಗೆ ಮಾಡ್ತಾರೆ, ನಾನು ಹೀಗೆ ಮಾಡಿದ್ರೆ ಅವ್ರ ಥರ ನಾನು ಹೆಲ್ತಿ ಆ್ಯಂಡ್ ಫಿಟ್ಟಾಗಿರ್ತೀನಿ ಅಂತಕ್ಕಂಥ ಕಾನ್ಸೆಪ್ಟ್ ಮಗುಗೆ ಬಂದರೆ ಯಶಸ್ಸು ಸುಸಾಧ್ಯ, ಸುಲಭ ಸಾಧ್ಯ.
ಇನ್ನು ಡಾಕ್ಟರ್, ಇನ್ಹೇಲರ್ಗಳನ್ನೆಲ್ಲ ಬಳಸ್ತಾ ಇರ್ತಾರೆ, ಯಾವ ರೀತಿಯಾಗಿ ಇದು ಸಹಾಯ ಮಾಡುತ್ತೆ ಅಂತ ತಿಳಿಸ್ಬೋದು?
ತಪ್ಪು ಅಂತ ಹೇಳಲ್ಲ. Most of the times yes, as an Ayurveda physician ಈಗೇನೋ ಕುತ್ತಿಗೆ ಬಂದ್ಬಿಟ್ಟಿದೆ, ಹಿಂಸೆ ಆಗ್ತಾಯಿದೆ, ಉಸಿರಾಡೋಕ್ಕಾಗೋದೇ ಇಲ್ಲ, ತುಂಬ ಕಷ್ಟ ಆಗ್ಬಿಟ್ಟಿದೆ, ಪಾತ್ವೇಸ್ ಎಲ್ಲ ಬ್ಲಾಕ್ ಆಗ್ತಾಯಿದೆ ಅಂದಾಗ ನೀವು ಯಾವ ಔಷಧಿ ಅನ್ಯ ವೈದ್ಯಕೀಯ ಪದ್ಧತಿಯಲ್ಲಿ ಮೊರೆ ಹೋಗ್ತಿರೋ ನಾನು ಅದರ ವಿರೋಧಿ ಅಲ್ಲ. ನಾನು ಯಾವಾಗಲೂ ಹೇಳ್ತಕ್ಕಂಥದ್ದು, ಒಬ್ಬ ವೈದ್ಯಂಗೆ ಪೇಷಂಟ್ ಬಗ್ಗೆ ಇರ್ತಕ್ಕಂಥದ್ದು ಎಂಪತಿ ಮತ್ತು ಸಿಂಪತಿ ಇರಬೇಕು, ಮ್ಯಾಕ್ಸಿಮಮ್ ಪೇಷಂಟ್ ಹುಷಾರಾಗಬೇಕು ಅಂತ. ಬಟ್ ಮಳೆ ಬಂದಾಗ ಛತ್ರಿ ಹಿಡ್ಕೊಳ್ಳೋದು ಬೇರೆ, ಛತ್ರಿ ನನ್ನ ಜೊತೆ ಇದೆ, ಅದು ಮಳೆಗೆ ಚಳಿಗೆ ಬಿಸಿಲಿಗೆ ಕವರ್ ಆಗುತ್ತೆ, ಹಾಗಾಗಿ ಮನೆ ಕಟ್ಕೊಳ್ಳೋದೇ ಇಲ್ಲ ಅನ್ನೋ ಯೋಚನೆ ಮಾಡೋದು ಬೇರೆ. ಆಯುರ್ವೇದ ಮನೆ ಕಟ್ಕೊಳ್ಳೋ ಕಾನ್ಸೆಪ್ಟ್ ಥರ. ಸೊ ಯಾವತ್ತಿಗೂ ಒಂದು ಸೂರು ಒಂದು ಪರ್ಮನೆಂಟಾಗಿ ಬೇಕು. ಸೊ ನಿಧಾನ ಆಗ್ಬೋದು, ಆದರೆ ಪರ್ಮನೆಂಟ್ ರೆಮಿಡಿಗೆ ಆಯುರ್ವೇದ ತನ್ನದಂಥ ವಿಶಿಷ್ಟವಾದಂಥ ಒಂದು ಸ್ಥಾನಮಾನವನ್ನು ಇವತ್ತು ಹೊಂದಿದೆ. And it is science of life, ಜೀವನಶಾಸ್ತ್ರ ಅದಾಗಿರೋದ್ರಿಂದ ತ್ವರಿತವಾಗಿ 4 ಸೆಕೆಂಡ್ ಮಗುಗೆ ಹಸಿವಾದರೆ ಹಪ್ಪಳ ಕೊಡೋದು ಹೇಗಿದೆ, ಅದೇ ಮಗು ಹಸಿವಾಗ್ತಿದೆ ಅಂದಾಗ 2 ಅವರ್ಲಿ ಕಾಯಿಸಿ ಸಮಾಧಾನ ಮಾಡಿ ಹೊಟ್ಟೆ ತುಂಬ ಪೌಷ್ಟಿಕವಾದಂಥ ಮನೆ ಊಟ ಮಾಡಿಕೊಡೋದು ಹೇಗಿದೆ. ಮನೆ ಊಟ ಉಪ್ಪು ತುಪ್ಪ ಹಾಕಿ ರಸಮ್ಮು ಸಾಂಬಾರು ಹೋಳಿಗೆ ಪಾಯಸ ಎಲ್ಲವನ್ನು ಹಾಕಿ ರಸವತ್ತಾದ ಊಟ ಹಾಕಿದ್ರೆ ಅದು ಟೈಮ್ ಮಾಡೋಕ್ಕೆ ನಿಮ್ಗೆ 2 ಅವರ್ ಬೇಕಾಗ್ಬೋದು. ಅದು ಅಷ್ಟು nutritions, healthy mode of action ಒಳಗಡೆ ಹೋಗಿ ಕೆಲಸ ಮಾಡುತ್ತೆ. ಗಲಾಟೆ ಮಾಡ್ತಾಯಿದ್ದೆ ಮಗು ಒಂದು ಮೊಬೈಲ್ ಕೊಟ್ಬಿಟ್ಟಂದರೆ ಆ ಮೊಮೆಂಟ್ಗಳು ನಿಲ್ಲಿಸ್ಬೋದು. ನಮ್ಮ ಮೊಬೈಲನ್ನು ಹಪ್ಪಳವನ್ನು 4 ಸೆಕೆಂಡ್ ನಾಲ್ಗೆ ರುಚಿಗೆ ಒಂದು ಚಾಕ್ಲೇಟ್ನ ನಾವು ಕೊಟ್ಬಿಟ್ಟು ಅದನ್ನು ಸುಮ್ಮನಾಗಿಸ್ಬೋದು. ಅದರ ಮಗುವಿನ ನ್ಯೂಟ್ರಿಷನ್ ಡಿಪ್ಲೇಷನ್ ಆಗುತ್ತೆ, ಮಗುವಿನ ಹೆಲ್ತ್ ಅಭಿವೃದ್ಧಿ ಆಗಲ್ಲ, ಸರ್ವತೋಮುಖ ಅಭಿವೃದ್ಧಿಗೆ ಅದು ಮಾರಕವಾಗುತ್ತೆ.
ಅಭಿವೃದ್ಧಿ.
ಹಾಗೆಲ್ಲ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ಸ್ ನೀವು ತೊಗೊಂಡಾಗ there is no gain without pain. ಕೈ ಕೆಸರಾದ್ರೇ ಬಾಯಿ ಮೊಸರು, ಇಲ್ಲಿ ಬಾಯಿ ಕಸರೆ ಆದರೆ ಶರೀರ ಹಸಿರು.
ಬಾಯಿ ಮೊಸರು.
ಇನ್ನು ಈಗ ನಂಗೆ ಚಿಕ್ಕ ಮಕ್ಕಳು ಇರಬೇಕಾದ್ರೆ ಈ ಚೈಲ್ಡ್ಹುಡ್ ಅಸ್ತಮಾ ಅನ್ನುವಂಥದ್ದು ಆ ಏಜಲ್ಲಿ ಕಾಣಿಸ್ಕೊಳ್ಳುತ್ತೆ. ಆದ್ರೆ ಹೋಗ್ತಾ ಹೋಗ್ತಾ ಸ್ವಲ್ಪ ಕ್ಯೂರ್ ಆಗ್ಬಿಟ್ಟಿರ್ತಾರೆ. ಮತ್ತೆ ದೊಡ್ಡವರಾದಾಗ ಕಾಣಿಸ್ಕೊಳ್ಳುವಂತಹ ಚಾನ್ಸಸ್ ಏನಾದ್ರೂ ಇದೆಯಾ?
ಹಾಂ, If left untreated, ಅಂದರೆ ಪುಟ್ಟ ಮಕ್ಕಳ ಆಸ್ತಮಾ ಬಂತು, ವೈದ್ಯರು ಏನೋ ಔಷಧಿ ಕೊಟ್ಟರು, ಇನ್ಯಾವತ್ತೂ ಸರಿ ಹೋಯಿತು, ಹಾಗಾಗಿ ವೈದ್ಯರ ಹತ್ರ ಹೋಗೋದೇ ಇಲ್ಲ, ಡಾಕ್ಟ್ರನ್ನ ಬಿಟ್ಟು ಲಾಸ್ಟ್ ಟೈಮ್ 1947ರಲ್ಲಿ ಏನು ಪ್ರಿಸ್ಕ್ರಿಪ್ಷನ್ ಇತ್ತೋ 2047ಗೂ ನಾನು ಅದೇ ಪ್ರಿಸ್ಕ್ರಿಪ್ಷನ್ನ ಫಾಲೋ ಮಾಡ್ತೀನಿ ಅನ್ನೋ ಒಂದು ಪರಿಸ್ಥಿತಿ ಬಂದಾಗ ನೀವು ಹೇಳ್ದಂಗೆ ಅದು ದೊಡ್ಡವರಾದಮೇಲೆ ದೊಡ್ಡವರಾಗ್ತಾ ಆಗ್ತಾ ಪರ್ಮನೆಂಟಾಗಿ ಉಳಿಯುವಂಥ ಸಾಧ್ಯತೆಗಳಿರುತ್ತೆ.
okay. ಹ್ಮ್ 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 ಹ್ಮ್
But 3 to 6 months, maximum 8 months ನನ್ನ ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ನಾನು ನೋಡಿರೋದು. ಅಂತಹ ಪುಟ್ಟ ಪುಟ್ಟ ಮಕ್ಕಳಿಗೆ ಕರೆಕ್ಟಾಗಿ ಟ್ರೈನಿಂಗು, ಟೇಮಿಂಗು, ಟ್ಯೂನಿಂಗು ಎಲ್ಲ ಕರೆಕ್ಟಾಗಿ ಪೇರೆಂಟ್ಸ್ಗೆ, ವೈದ್ಯರು, ಪೇರೆಂಟ್ಸು ಮತ್ತು ಮಕ್ಕಳು ಇನ್ವಾಲ್ವ್ ಹಾಕ್ಕೊಂಡು ಈ ಟ್ರಯಾಂಗಲ್ನ ಕಂಪ್ಲೀಟ್ ಮಾಡಿದೆ ಆದಲ್ಲಿ ಮ್ಯಾಕ್ಸಿಮಮ್ 8 ಮಂತ್ಸು, ಕೆಲವೊಂದು ಸಲ 2 ಮಂತ್ಸಲ್ಲೇ ನಾವು ಸಬ್ಜೆಕ್ಟಿವ್ಲಿ ಆ್ಯಂಡ್ ಆಬ್ಜೆಕ್ಟಿವ್ಲಿ ಯಶಸ್ಸನ್ನು ಸಾಧಿಸಿರ್ತೀವಿ. ಅದು ಮಾಡಿದ್ದೆ ಆದಲ್ಲಿ ಅಂತಹ ಮಕ್ಕಳಿಗೆ ಬಹುಶಃ with my 20 years plus of experience, 25 years of experience, ಆ ಥರ ಮಕ್ಕಳಿಗೆ ತಿರ್ಗಾ ಆಸ್ಮ್ಯಾಟಿಕ್ ಸ್ಟೇಜಿನ ಬಂದಿರೋದನ್ನು ನಾನು ನೋಡಿಲ್ಲ. ಬಟ್ ಇಫ್ಸ್ ಆ್ಯಂಡ್ ಬಟ್ಸ್ ಇದ್ದೇ ಇರುತ್ತೆ, ಇಫ್ಸ್ ಆ್ಯಂಡ್ ಬಟ್ಸ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್.
ಸೊ ನೀವು ಎಷ್ಟೇ ವಯಸ್ಸಾದಮೇಲೂ ಮುಂಜಾಗ್ರತಾ ಕ್ರಮಗಳು ತಗೊಳ್ಳದೇ ಇದ್ದಾಗ ಅಥವಾ immunity in the days to come ಬಿದ್ದು ಹೋದಾಗ, ಪುಟ್ಟ ವಯಸ್ಸಿಗೆ ಡಯಾಬಿಟಿಸ್ ಅಂತಕ್ಕಂಥ ಕಾಯಿಲೆಗಳು ಬಂದಾಗ, ಅದು ಇಫ್ಸ್ ಆ್ಯಂಡ್ ಬಟ್ಸ್ ನಾನು ಏನು ಹೇಳಿದೆ, ಇವೆಲ್ಲ ಬಂದಾಗ again asthma might trigger at any point of life. ಅದನ್ನು ಆ ಹಂತಕ್ಕೂ ಕೂಡ ಆಯುರ್ವೇದದ ಔಷಧಿಗಳ ಸಹಾಯದಿಂದ, ಸದುಪಯೋಗದಿಂದ, ಬೆಂಬಲದಿಂದ ಆವಾಗಲೂ ಕೂಡ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ.
ಇನ್ನು ಅಸ್ತಮಾ ಉಲ್ಬಣವಾಗೋದಕ್ಕೆ ಕಾರಣ ಏನು ಡಾಕ್ಟರ್?
ತುಂಬ ಹೇಳ್ದಲ್ಲ, ಆಗಲೇ ಕಾಂಗ್ರೆಸ್ ಗಿಡ ಹೇಳಿದೆ, that point is been touched.
ಹಾ ಹಾ. ತಗೊಂಡ್ರಿ.
ಎಷ್ಟು ನಿಮಿಷ ಇದೆ?
ಇನ್ನು ಒಂದು 3 ಮಿನಿಟ್ಸ್ ಮಾತಾಡಿದ್ರೆ ಆಗುತ್ತೆ. ನಂದು ಇದು ಕ್ವೆಶನ್ ಕೇಳಬೇಡ ಅಂತ ಹೌದು. ಹಾಲು ಕುಡಿಯೋದ್ರಿಂದ ಅಸ್ತಮ ಬರುತ್ತೆ, ಹಾಂ, ಅದು ಸರಿನಾ ತಪ್ಪಾ ಅಂತ ನಾನು ಯೋಚನೆ ಮಾಡ್ತೀನಿ.
ಅದು ಕೇಳಿ.
ರೀಟೇಕ್ ಡಾಕ್ಟರ್, ಇನ್ನು ಸ್ವಲ್ಪ ಜನ ಅಂತ ನಾನು ಕೇಳ್ತಾ ಇದ್ದೆ. ರೀಟೇಕ್ ಬೇಡ, ಇದು ರೀಟೇಕ್. ಡಾಕ್ಟರ್, ಇನ್ನು ಹಾಲು ಕುಡಿಯೋದ್ರಿಂದ ಕೂಡ ಅಸ್ತಮ ಉಂಟಾಗತ್ತೆ ಅನ್ನುವಂಥದ್ದು ಸ್ವಲ್ಪ ಜನರಲ್ಲಿರುವಂತಹ ಪ್ರಶ್ನೆ, ಏನ್ ಹೇಳ್ತೀರಾ ಇದಕ್ಕೆ?
ಸ್ವಲ್ಪ ಜನರಲ್ಲ, ಅನೇಕ, ನಾನು 100 ಜನ ಆಸ್ಮ್ಯಾಟಿಕ್ ಮಕ್ಕಳನ್ನ ನೋಡಿದರೆ 80 ಜನಕ್ಕೆ ಇದೇ ಪ್ರಶ್ನೆ ಇರುತ್ತೆ.
ಹಾ.
ಗಟ್ಟಿ ಹಾಲನ್ನು ಕುಡಿಯೋದು not advisable, ಹಾಲನ್ನೇ ಕೊಡ್ತಾ ಇರೋದು.
ಹ್ಮ್ ಹ್ಮ್
ಅಂದರೆ ಮಗು 3 ವರ್ಷದಿಂದ 8 ವರ್ಷದ ಸ್ಪ್ಯಾನ್ವರೆಗೂ ನಾನು ಹಾಲೇ ಕೊಡ್ತಾ ಚೆನ್ನಾಗಿ ನರಿಷ್ಮೆಂಟ್ ಬರಬೇಕು. ಹಾಲು ತಪ್ಪಲ್ಲ, ಹಾಲೇ ತೊಗೊಂಡು ಏನೂ ಅನುಕೂಲ ಇಲ್ಲ.
ಹ್ಮ್
ಹೀಗಾಗಿ ಹಾಲನ್ನು ನೀವು ಕೊಟ್ಟಾಗ ಅತ್ಯಂತ ಡೈಲ್ಯೂಟ್ ಕ್ವಾಂಟಿಟೀಸಲ್ಲಿ, ಅಂದರೆ ಇಷ್ಟು ಹಾಲು ಅಷ್ಟು ನೀರನ್ನ ಆಗಲೇ ಹೇಳಿದಾಗೆ ಆವಾಗ ಅವಾಗ ಮೇ ಬಿ ಒಂದು 2 ಸಲ ಪುಟ್ಟ ಪುಟ್ಟ ಲೋಟದಲ್ಲಿ ಮಗುಗೆ ಒಂದು ದಿವಸಕ್ಕೆ ಕೊಟ್ಟರೆ ಡೆಫಿನೆಟ್ಲಿ ಸಾಕು. ನರಿಷ್ಮೆಂಟ್ ಬೇಕಂದ್ರೆ ತಾಯಿ ಹಾಲಿಂದ ಏನು ನರಿಷ್ಮೆಂಟ್ ಸಿಕ್ಕಿರುತ್ತೆ ಬೈ ಆ್ಯಂಡ್ ಲಾರ್ಜ್ ಅದು ಅನುಕೂಲಕಾರಿಯಾಗಿರುತ್ತೆ. And for the childhood asthma ಪುಟ್ಟ ವಯಸ್ಸಲ್ಲಿ ಏನಾದರೂ ಉಸಿರಾಟದ ಸಮಸ್ಯೆಗಳಿದ್ರೆ ತಾಯಿ ಎದೆ ಹಾಲು ಮಗುಗೆ ಕೊಡಿಸದೇ ಇರೋದು one of the reasons. So ಮಗು ಡಿಪ್ರೈವ್ಡ್ ಆಫ್ ಬೇಸಿಕ್ ನ್ಯೂಟ್ರಿಷನ್, ಮಗು ತಾಯಿ ಕೆಲ್ಸಕ್ಕೆ ಹೋಗಬೇಕು, ಮಗು ಎಲ್ಲ ಪ್ಲೇ ಹೋಮಿಗೆ ಇಟ್ಬಿಡೋದು, ಟೈಮ್ ಇರಲ್ಲ, ಅನೇಕ ವಿಧಂತಹ ಸಮಸ್ಯೆಗಳು ಇವತ್ತಿನ ತಾಯಿ ಮಗುವಿನ ಬಾಂಧವ್ಯದ ಒಂದು ಫಿಸಿಕಲ್ ಕನೆಕ್ಟಿವಿಟಿ ಮಧ್ಯೆ ಇರೋದ್ರಿಂದ that is also one of the problems that is to be addressed.
ಓ ಹಾ. ನರಿಶ್ಮೆಂಟ್ ಸಿಗಲ್ಲ.
Usually mother's nutrition through milk ಏನು ಟ್ರಾನ್ಸ್ಫರ್ ಆಗುತ್ತೆ, that's one of the best ways The child has to be taken care of. ಹಾಲು, ಗಟ್ಟಿ ಹಾಲು not advisable. ಮೇಲೆ ತಾಯಿ ಹಾಲಿಗೆ ಏನೂ ತೊಂದರೆನೇ ಇಲ್ಲ, ಯಾವುದೇ ದೋಷವಿಲ್ಲ. ಆ್ಯಂಡ್ ಹಸುವಿನ ಹಾಲು, ಆಕಳ ಹಾಲು ನಾವು ಕೊಡುವಂಥ ಅಭ್ಯಾಸ ಇದ್ದರೆ ಆವಾಗ ಆವಾಗ maybe 50 to 100 ml once or twice a day dilute ಕ್ವಾಂಟಿಟಿಯಲ್ಲಿ ಕೊಡೋದು ಯಾವುದೇ ಅಡ್ಡ ಪರಿಣಾಮ ಆಗಲ್ಲ. ವೆರಾಸ್ ಹಲಸಿನ ಹಣ್ಣು, ಮಾವಿನ ಹಣ್ಣು, ಸಪೋಟ, ಸೀತಾಫಲ, ದ್ರಾಕ್ಷಿ, ಚೇಪೆಕಾಯಿ, ನೇರಳೆ ಹಣ್ಣು ಇವೆಲ್ಲನೂ ಟ್ರಿಗರ್ ಆಗೋದ್ರಿಂದ ಬೇರೆ ಹಣ್ಣುಗಳನ್ನು ನಾವು ಕೊಡ್ಬೋದು. ಮೂಸಂಬಿ ಕೊಡಬಹುದು, ಆರೆಂಜ್ ಕೊಡ್ಬೋದು, ತರಬೂಜ್ ಕೊಡ್ಬೋದು, ಪಪ್ಪಾಯ ಬೀಜ ಇರುವಂಥ ಜಾತಿಯಲ್ಲಿ ಬೀಜವನ್ನು ಬಿಸಾಕಿ ಆ ಪಲ್ಪನ್ನು ಕೊಡ್ಬೋದು. ಬೀಜ ಇರ್ತಕ್ಕಂಥ ಜಾತಿಯ ದಾಳಿಂಬೆಯನ್ನು ಹಲ್ಲು ಬಂದಿರತಕ್ಕಂಥ ಮಗುವಿಗೆ ನಿಧಾನಕ್ಕೆ ಫೈಬರನ್ನು ಅಗೆದು ಜಿಗಿದು ತಿಂದು ತೋರಿಸಿ ಆ ಮಗು ತಿನ್ನಲಿಕ್ಕೆ ಪ್ರೇರೇಪಿಸಿ ಕೊಡ್ತಕ್ಕಂಥದ್ದಾಗಿರ್ಬೋದು. ಈ ಥರದ ಪುಟ್ಟ ಪುಟ್ಟ ಬದಲಾವಣೆಗಳು, seasonal fruits, but for these four ಹಲಸು, ಮಾವು, ಸಪೋಟ, ಸೀತಾಫಲ ಆ್ಯಂಡ್ ಬಾಳೆಹಣ್ಣು. ಉಳಿಕಿದ ಹಣ್ಣುಗಳನ್ನು ಕೂಡ ಆ ಮಗುವಿಗೆ ನಿಗದಿತವಾಗಿ, ನಿಯಮಿತವಾಗಿ, ವಾತಾವರಣಕ್ಕೆ ಅನುಕೂಲಕರವಾಗಿ ಕೊಡ್ತಕ್ಕಂಥದ್ದು ಔಚಿತ್ಯವೇ ಸರಿ.
ಓಕೆ ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಚೈಲ್ಡ್ಹುಡ್ ಅಸ್ತಮದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದೀರಾ, ಹಾಗಾಗಿ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುಖೀಭವ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.